ಸರ್, ಈಗ ಬಿಜೆಪಿ ಜೆಡಿಎಸ್ ಮೈತ್ರಿ ವರ್ಕೌಟ್ ಆಗಿದೆ ಅಂತ ಹೇಳ್ತೀರಾ, ಜಾತಿ ಲೆಕ್ಕಾಚಾರ ಇವೆಲ್ಲ ಕೂಡ ಹೇಳಿದ್ರ. ಈಗ ಸಚಿವ ರಾಜಣ್ಣ ಕೂಡ ಹೇಳಿದ್ರೆ ಪೂರಕವಾಗಿ, ಅಂದ್ರೆ ಮುಂದಿನ ದಿನಗಳ ಪಕ್ಷದ ಅಭಿವೃದ್ಧಿಗೋಸ್ಕರ ಅಥವಾ ಪಕ್ಷ ಸಂಘಟನೆಗೋಸ್ಕರ, ಸರ್ಕಾರದ ಒಳಿತಿಗೋಸ್ಕರ ಉಪಮುಖ್ಯಮಂತ್ರಿಗಳ ನೇಮಕ ಹೆಚ್ಚುವರಿ ಆಗಬೇಕು. ಜಾತಿ ಅಂದ್ರೆ ಕೇವಲ ಒಕ್ಕಲಿಗ ಕುಟುಂಬದಿಂದ ಮಾತ್ರ ಸರ್ಕಾರ ಮತ್ತೆ ಪಕ್ಷ ನಡೆಸಕ್ ಆಗೋದಿಲ್ಲ ಅಂತ ನೇರವಾಗಿ ಹೇಳಿದ್ದಾರೆ.
ಈಗ ಚುನಾವಣೆ ನಡೆದಿದೆ.
ಅದನ್ನ ತಾವು ಒಪ್ತೀರಾ?
ಒಬ್ಬೊಬ್ಬರು ಇಂಡಿವಿಜುವಲ್ ಅಭಿಪ್ರಾಯ ಚರ್ಚೆ ಮಾಡೋಕ್ಕಾಗಲ್ಲ. ಇನ್ನೊಬ್ಬ ಕೂತ್ಕೊಂಡು ಎಲ್ಲ ವಿಷಯಗಳು ಪಕ್ಷದ ವೇದಿಕೆಯಲ್ಲಿ ಆತ್ಮಾವಲೋಕನ ಸಭೆಗೆ ಮಾಡುವಾಗ ಏನು ನಡೀತು ಅನ್ನೋ ಎಲ್ಲ ವಿವರಗಳು ಅಲ್ಲಿ ಚರ್ಚೆ ಮಾಡ್ತೀವಿ.
ಅದ್ ನಡೀತದ ಸರ್? ಉಪಮುಖ್ಯಮಂತ್ರಿ ನೇಮಕ ಹೆಚ್ಚುವರಿ ಅನ್ನುವಂಥದ್ದು ಬೇಕು ಅಂತ ಅನ್ಸುತ್ತಾ
ಪ್ರತಿಯೊಂದು ವಿಷಯಗಳು ಕೂಡ ಅಲ್ಲೇ ಚರ್ಚೆ ಆಗ್ತವೆ.
ಸರ್, ಗ್ಯಾರಂಟಿ ಮುಂದುವರಿಸುವ ಬಗ್ಗೆ ಸಾಕಷ್ಟು ನಿಮ್ಮ ಪಕ್ಷದ ಸಚಿವರೇ ಶಾಸಕರೇ ಮಾತಾಡ್ತಾ ಇದ್ದಾರೆ. ಅವಶ್ಯಕತೆ ಇರಲಿಲ್ಲ, ಮಾಡಬಾರ್ದಿತ್ತು, ಕೈ ಕೊಟ್ಟಿದೆ. ಆ ರೀತಿ ಏನಾದರೂ ಸರ್ಕಾರ ಮಟ್ಟದಲ್ಲಿ
ಇಲ್ಲ, ವಿರೋಧ ಪಕ್ಷಗಳಿಂದ ಹಿಡಿದು ದೇಶದ ಪ್ರಧಾನಮಂತ್ರಿಗಳಿಂದ ಹಿಡಿದು JDS ಪಕ್ಷ ಮತ್ತು ಈ ಕಾಂಗ್ರೆಸ್ ಪಕ್ಷದ ಇಲ್ಲೂ ಹಲವಾರು ಜನ ಅಭಿಪ್ರಾಯವನ್ನು ಪ್ರಾರಂಭದಲ್ಲೂ ಹೇಳ್ತಾನೆ ಇದ್ದಾರೆ. ಅದು ಸಾಧಕ ಬಾಧಕಗಳನ್ನು ಎಲ್ಲ ಚರ್ಚೆ ಆಗಬೇಕಾದ್ರೆ ಪ್ರತಿಯೊಂದು ವಿಷಯನೂ ನಮ್ಮ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಆಗಬೇಕು.
ಸರ್? ಇದು ಅವಶ್ಯಕತೆ ಇದೆ ಅಂತ ಅನ್ಸುತ್ತೆ ಸರ್? ಪಕ್ಷ ಚರ್ಚೆ ಬೇರೆ, DCM ನೇಮಕ ಅವಶ್ಯಕತೆ ಇದೆಯಾ ಇಲ್ವಾ ಸರ್ ನಿಮ್ಮ ಪ್ರಕಾರ?
ಅವಶ್ಯಕತೆ ಇದೆಯೋ ಇಲ್ವೋ ಅನ್ನೋದು ಪಕ್ಷದ ಮನೋಸ್ಥಿತಿ ಅದರ ಮೇಲೆ ಅವಲಂಬಿತ.
ಸರ್, ಹಿಂದೆ ತಾವೇ ಪ್ರತಿಪಾದನೆ ಮಾಡಿದ್ರೆ ಈಗ ಮನಸ್ಥಿತಿ ಅಂತ ಪಕ್ಷದ ಮೇಲೆ ಆಗ್ತಾ
Sir
ಅಂದ್ರೆ ಬೇಡ ಅಂತ ಹೇಳ್ಬೋದಾ ಸರ್?
ಇದ್ದಾರೆ.
ಹಿಂದೆ ತಾವು ಪ್ರಪೋಸಲ್ ಮಾಡಿದ್ರೆ, ತಾವೇ ಪ್ರಸ್ತಾವನೆ ಇಟ್ಟಿದ್ರಿ.
sir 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 ಒಂದು ಒಂದು ಮಾತು ಸರ್.
ಏನೇ ಪ್ರಸ್ತಾಪ ಮಾಡಿದ್ರು ಡಿಸಿಪ್ಲಿನ್ ವ್ಯಾಪ್ತಿಯೊಳಗೆ ಮಾಡಿರ್ತೀನಿ. ಅದು ನಮ್ಮ ಅನಿಸಿಕೆಗಳು, ಭಾವನೆಗಳು ಏನೇ ಇದ್ರೂ ಅಂತಿಮ ತೀರ್ಮಾನ ಮಾಡೋದು ಕಾಂಗ್ರೆಸ್ ಹೈಕಮಾಂಡ್.
ಅದೇ ಚರ್ಚೆ ಮಾಡ್ತೀರಾ ಸರ್?
ಸರ್, ನೀವು ಭಾವನೆಗಳನ್ನ ವ್ಯಕ್ತಪಡಿಸಿದ್ರಿ, ಆಯಾ ಸಮುದಾಯಕ್ಕೆ ನ್ಯಾಯ ಕೊಡಬೇಕು ಅನ್ನುವಂಥದ್ದು, ಕೆಲವೊಂದು ಸಮುದಾಯಕ್ಕೆ ಪ್ರಾತಿನಿಧ್ಯಗಳು ಸಿಕ್ಕಿಲ್ಲ ಅನ್ನುವಂಥ ಕಾರಣಕ್ಕೆ ಉಪಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ಅಂತ. ಈಗಲೂ ಅದೇ ಇದೆಯಾ ಪಕ್ಷದಲ್ಲಿ ಅಥವಾ ಹೇಗೆ ಅಂತ?
ಸದ್ಯಕ್ಕೆ ಇದ್ಯಾವುದು ಚರ್ಚೆ ಇಲ್ಲ. ಚುನಾವಣಾ ಫಲಿತಾಂಶಗಳನ್ನು ಆತ್ಮಾವಲೋಕನ ಮುಖಾಂತರ ಪರಾಮರ್ಶೆ, ಮುಂದೆ how to expand our base, party base ಮತ್ತು ಇನ್ನೂ ಉತ್ತಮ ಆಡಳಿತ ಕೊಡೋದು ಹೇಗೆ, ಈ ವಿಷಯಗಳು ಚರ್ಚೆ.
ಉಪಮುಖ್ಯಮಂತ್ರಿ ನೇಮಕ ಸ್ಟ್ಯಾಂಡ್ ಇಲ್ಲ ಅಂತ ಹೇಳ್ಬೋದಾ? ಬೇಡ ಅಂತ ಹೇಳ್ಬೋದಾ? ಉಪಮುಖ್ಯಮಂತ್ರಿ ನೇಮಕ ಅವಶ್ಯಕತೆ ಇಲ್ಲ ಅಂತ ಹೇಳ್ಬೋದಾ?
ಅದು ಸದ್ಯಕ್ಕೆ ನನ್ನ ಮುಂದಿಲ್ಲ.
ನಿಮ್ ಮುಂದೆಲ್ಲ ಸರ್
ಹೈಕಮಾಂಡ್ ತೀರ್ಮಾನಗಳವೆಲ್ಲ
ಸರ್, ಚುನಾವಣೆಗೂ ಮುಂಚೆ ಮಾಡಿದಿದ್ರೆ ಏನಾದ್ರು ಅದು ಕೈ ಹಿಡಿದಿತ್ತ ಎಲೆಕ್ಷನ್?
ಹೇಳ್ತೀನಿ
ಅದು ನೋಡ್ಬೇಕು, ಅಲ್ಲೇ ಚರ್ಚೆ ಆಗಬೇಕು ಪಕ್ಷದ ವೇದಿಕೆಯಲ್ಲೇ.
ಸರ್. ಈಗ ನಿಮ್ಗೆ ಏನ್ ಅನ್ಸುತ್ತೆ ಸರ್? ಜಾತಿವಾರ ನೇಮಕ ಮಾಡೋದು ಸರಿ ಅನ್ಸುತ್ತಾ? ಪಕ್ಷದ ದೃಷ್ಟಿ ನಿಮ್ಮ ನೀವು ಓಕೆ, ನೀವು ಆಗೋದು ಬೇಡ, ಜಾತಿವಾರ ನೇಮಕ ಮಾಡೋದು ಸರಿ ಅನ್ಸುತ್ತಾ, ತಪ್ಪು ಬೇಕು ಅನ್ಸುತ್ತಾ, ಬೇಡ ಅನ್ಸುತ್ತಾ ಅವಶ್ಯಕತೆ?
ನಮ್ಮ ಸಂವಿಧಾನ ಜಾತಿ ರಹಿತವಾದಂಥ ದೇಶ ಕಟ್ಟಬೇಕು ಅನ್ನೋದು. ಅನ್ಫಾರ್ಚುನೇಟ್ ಜಾತಿನೇ ಹೆಚ್ಚು ಚರ್ಚೆ ಆಗ್ತಾ ಇದೆ. ಸೊ ಜಾತಿ ಆಧಾರಿತ ಸಮಾಜಗಳಲ್ಲಿ ಪ್ರಾತಿನಿಧ್ಯ ಸಿಗಬೇಕು, ಯಾರಿಗೆ ಸಿಕ್ಕಿಲ್ಲ ಅವ್ರಿಗೆ. ಎಲ್ಲವನ್ನ ಗಮನದಲ್ಲಿಟ್ಟೆ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಆಗಬೇಕು.
ಸರ್, ಪಕ್ಷದ ವೇದಿಕೆಯಲ್ಲಿ ಪ್ರಾತಿನಿಧ್ಯ ಸಿಗಬೇಕು ಅನ್ನುವಂಥ ಅಭಿಪ್ರಾಯ ನೀವು ವ್ಯಕ್ತಪಡಿಸ್ತಾರೆ ಪಕ್ಷದ ವೇದಿಕೆಯಲ್ಲಿ.
ನಾ ಎಲ್ಲ ವೇದಿಕೆಗಳಲ್ಲೂ ಸಾಮಾಜಿಕ ನ್ಯಾಯ ಬಂದಾಗ ನನ್ನ ಅಭಿಪ್ರಾಯನ ಸ್ಪಷ್ಟವಾಗಿ ಹೇಳೇ ಹೇಳ್ತೇನೆ.
ಸರ್.